ಈಗ ಅವ್ರ ಅಮ್ಮನೇ ಕರೆದಿದ್ದು.
ಮನೇಲಿ ನಿಂತ್ಕೊಂಡಿಲ್ಲ, ಅವ್ರ ಅಮ್ಮ ಕರೆದ್ರು ಬಾ ಅಂತ ಹೋದೆ ನಾನು. ಕರೆದ್ರು ಅವರಮ್ಮ ಬಾ ಇಲ್ಲಿ ಅಂತ, ನಾನು ಹೋದೆ. ಅವ್ರಿಗೆ ಏನಕ್ಕಂದೆ, ಅನು ಮಾತಾಡ್ತಾನಂತೆ ತಗ ಅಂತ ಕೇಳಿದೆ ನಾನು. ಅಣ್ಣ ಏನೋ ಅನು ಹೋಗಿದ್ದೇನೋ ಒಳಗೆ, ನಿನ್ನ ಶೆಡ್ಡಲ್ಲಿದ್ದೇನೋ, ನೀನು ಇದ್ದೇನೋ, ದರ್ಶನ್ ಹೊಡಿಬೇಕೇನೋ ಅಂತ ಕೇಳಿದೆ. ಅಣ್ಣ ದೇವರಣ್ಣಗೆ ನಾವು ಒಳಗೆ ಹೋಗಿರ್ಲಿಲ್ಲ, ನಾವು ಇಲ್ಲಿಂದ ಹೋದ್ವಿ, ಆಟೋದಲ್ಲಿ ಕರ್ಕೊಂಡು ಹೋದ್ರು, ಅಲ್ಲಿಂದ ಕಾರಲ್ಲಿ ಹೋದ್ವಿ. ಆ ಕಾರಲ್ಲಿ ಹೋದಾಗ ಅಲ್ಲಿ ಕರ್ಕೊಂಡು ಹೋದ್ರು, ಶೆಡ್ಡಿಂದ ಹೊರಗೆ ನಿಲ್ಸಿದ್ರು. ದರ್ಶನ್ ಕಾರ್ ಬಂತು, ನಾವು ಹೊರಗೆ ಇದ್ವಿ. ಒಂದು ಗಂಟೆ ಆದ್ಮೇಲೆ ಮತ್ತೆ ನಮಗೆ ಕರೆದು ಒಳಗಡೆ ಅಪ್ರೂವಲ್ ಆಗ್ತೀರಾ ಅಂತ ಕೇಳಿದ್ರು. ನಾವಿಲ್ಲ ಅಂತೇಳಿ ವಾಪಸ್ ಬಂದೋಣ, ದುಡ್ಡು ಕೊಡ್ತೀವಿ ಆಗ್ರಿ ಅಂದ್ರು, ನಾವಿಲ್ಲ ಅಂತೇಳಿ ವಾಪಸ್ ಬಂದೋಣ ಅಂತಂದ ಅಷ್ಟೇ.
ಶೆಡ್ ಒಳಗೆ ಮುಂಚೆ ಯಾರಾದರೂ ಇದ್ರ ಅಂತ?
ಅವ್ರು ಒಂದು 50 ಜನ ಇದ್ರಂತಣ್ಣ ಮುಂಚೆ ಒಂದು 50-60 ಜನ ಇದ್ರಂತೆ.
ಮುಂಚೆ. ಹಾಂ
ಇವ್ರಿಗೆ ಒಳಗೆ ಬಿಡಿಸ್ಕೊಳ್ಳಿ ಅಂತ ರಘುಗೂ ಅವ್ನು ಸತ್ತೋದ್ರಲ್ಲ, ಅವ್ರಿಬ್ರು ಒಳಗೆ ಕರ್ಕೊಂಡಿದ್ದಾರೆ, ಇವ್ರನ್ನ ಹೊರಗೆ ನಿಲ್ಸಿದ್ದಾರೆ ಎಲ್ಲರನ್ನು.
ಹಾಂ ಹಾಂ.
ಆಮೇಲೆ ಸತ್ತೋದಾದ್ಮೇಲೆ ಇವ್ರಿಗೆ ಒಳಗೆ ಕರ್ಸ್ಕೊಂಡು ಅಪ್ರೂವಲ್ ಆಗ್ರಿ ಅಂತ ಕೇಳಿದ್ದಾರೆ. ಇವ್ರು ಬೇಡ ಅಂತೇಳಿ ಅವ್ರೇನೋ ಬಾಡಿಗೆ ದುಡ್ಡನ್ನ ಅದನ್ನ ಇಸ್ಕೊಂಡು ಬಂದಿದ್ದಾರೆ.
ದುಡ್ಡು ಗಿಡ್ಡು ಕೊಟ್ಟು ದುಡ್ಡು ಕೊಡ್ತೀವಿ ಅಂತ ಏನಾದ್ರು?
ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರಂತ ಅಣ್ಣ, ಎಷ್ಟು ಕೊಡ್ತೀರ ಅಂತ ಹೇಳಿಲ್ಲ, ದುಡ್ಡು ಕೊಡ್ತೀನಿ ಅಪ್ರೂವಲ್ ಆಗ್ರಿ ಅಂದ್ರೆ ಅಣ್ಣ ನಾವು ಆಗ್ಲಿಲ್ಲ ಅಂತ ಹೇಳಿದ್ರು.
ಹಾಂ, ಇದು ಅದೆಲ್ಲ ಹೇಳಿದ್ಮೇಲೆ ಇನ್ನೇನು ಹೇಳಿದ್ರು ಅವರು?
ಅಷ್ಟೇ ಹೇಳಿದ್ದಣ್ಣ. ಅಣ್ಣ ಬಾ ಬಾ, ನಾನು ಅಂದೆ ಬಾ ನಾನು ಪರ್ಸ್ನಲಿ ಕರೆಸಿ ಸರೆಂಡರ್ ಹಾಕ್ಸ್ತೀನಿ ಮಾಡಿಸ್ತೀನಿ ಬಾ ಅಂದೆ. ಹ್ಞೂ ಅಣ್ಣ ನಾಳೆ ಬಂದು ಸರೆಂಡರ್ ಆಗ್ತೀನಿ ಅಂತ ಹೇಳ್ದ. ಮತ್ತೆ ಒಂದು ಕಾಂಟ್ಯಾಕ್ಟ್ ನನಗೆ ಇವತ್ತು ಹೋಗಿ ಸರೆಂಡರ್ ಆಗಿದ್ದಾರೆ.
ಇವತ್ತು
ಆಮೇಲೆ ಸಾಯಂಕಾಲ ಅವ್ರ ಅಪ್ಪಾಜಿ ಹಿಂಗಾಗಿದೆ.
ಈಗ ಅವ್ರ ಅಮ್ಮನೇ ಕರೆದಿದ್ದು.
ಮನೇಲಿ ನಿಂತ್ಕೊಂಡಿಲ್ಲ, ಅವ್ರ ಅಮ್ಮ ಕರೆದ್ರು ಬಾ ಅಂತ ಹೋದೆ ನಾನು. ಕರೆದ್ರು ಅವರಮ್ಮ ಬಾ ಇಲ್ಲಿ ಅಂತ, ನಾನು ಹೋದೆ. ಅವ್ರಿಗೆ ಏನಕ್ಕಂದೆ, ಅನು ಮಾತಾಡ್ತಾನಂತೆ ತಗ ಅಂತ ಕೇಳಿದೆ ನಾನು. ಅಣ್ಣ ಏನೋ ಅನು ಹೋಗಿದ್ದೇನೋ ಒಳಗೆ, ನಿನ್ನ ಶೆಡ್ಡಲ್ಲಿದ್ದೇನೋ, ನೀನು ಇದ್ದೇನೋ, ದರ್ಶನ್ ಹೊಡಿಬೇಕೇನೋ ಅಂತ ಕೇಳಿದೆ. ಅಣ್ಣ ದೇವರಣ್ಣಗೆ ನಾವು ಒಳಗೆ ಹೋಗಿರ್ಲಿಲ್ಲ, ನಾವು ಇಲ್ಲಿಂದ ಹೋದ್ವಿ, ಆಟೋದಲ್ಲಿ ಕರ್ಕೊಂಡು ಹೋದ್ರು, ಅಲ್ಲಿಂದ ಕಾರಲ್ಲಿ ಹೋದ್ವಿ. ಆ ಕಾರಲ್ಲಿ ಹೋದಾಗ ಅಲ್ಲಿ ಕರ್ಕೊಂಡು ಹೋದ್ರು, ಶೆಡ್ಡಿಂದ ಹೊರಗೆ ನಿಲ್ಸಿದ್ರು. ದರ್ಶನ್ ಕಾರ್ ಬಂತು, ನಾವು ಹೊರಗೆ ಇದ್ವಿ. ಒಂದು ಗಂಟೆ ಆದ್ಮೇಲೆ ಮತ್ತೆ ನಮಗೆ ಕರೆದು ಒಳಗಡೆ ಅಪ್ರೂವಲ್ ಆಗ್ತೀರಾ ಅಂತ ಕೇಳಿದ್ರು. ನಾವಿಲ್ಲ ಅಂತೇಳಿ ವಾಪಸ್ ಬಂದೋಣ, ದುಡ್ಡು ಕೊಡ್ತೀವಿ ಆಗ್ರಿ ಅಂದ್ರು, ನಾವಿಲ್ಲ ಅಂತೇಳಿ ವಾಪಸ್ ಬಂದೋಣ ಅಂತಂದ ಅಷ್ಟೇ.
ಶೆಡ್ ಒಳಗೆ ಮುಂಚೆ ಯಾರಾದರೂ ಇದ್ರ ಅಂತ?
ಅವ್ರು ಒಂದು 50 ಜನ ಇದ್ರಂತಣ್ಣ ಮುಂಚೆ ಒಂದು 50-60 ಜನ ಇದ್ರಂತೆ.
ಮುಂಚೆ. ಹಾಂ
ಇವ್ರಿಗೆ ಒಳಗೆ ಬಿಡಿಸ್ಕೊಳ್ಳಿ ಅಂತ ರಘುಗೂ ಅವ್ನು ಸತ್ತೋದ್ರಲ್ಲ, ಅವ್ರಿಬ್ರು ಒಳಗೆ ಕರ್ಕೊಂಡಿದ್ದಾರೆ, ಇವ್ರನ್ನ ಹೊರಗೆ ನಿಲ್ಸಿದ್ದಾರೆ ಎಲ್ಲರನ್ನು.
ಹಾಂ ಹಾಂ.
ಆಮೇಲೆ ಸತ್ತೋದಾದ್ಮೇಲೆ ಇವ್ರಿಗೆ ಒಳಗೆ ಕರ್ಸ್ಕೊಂಡು ಅಪ್ರೂವಲ್ ಆಗ್ರಿ ಅಂತ ಕೇಳಿದ್ದಾರೆ. ಇವ್ರು ಬೇಡ ಅಂತೇಳಿ ಅವ್ರೇನೋ ಬಾಡಿಗೆ ದುಡ್ಡನ್ನ ಅದನ್ನ ಇಸ್ಕೊಂಡು ಬಂದಿದ್ದಾರೆ.
ದುಡ್ಡು ಗಿಡ್ಡು ಕೊಟ್ಟು ದುಡ್ಡು ಕೊಡ್ತೀವಿ ಅಂತ ಏನಾದ್ರು?
ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರಂತ ಅಣ್ಣ, ಎಷ್ಟು ಕೊಡ್ತೀರ ಅಂತ ಹೇಳಿಲ್ಲ, ದುಡ್ಡು ಕೊಡ್ತೀನಿ ಅಪ್ರೂವಲ್ ಆಗ್ರಿ ಅಂದ್ರೆ ಅಣ್ಣ ನಾವು ಆಗ್ಲಿಲ್ಲ ಅಂತ ಹೇಳಿದ್ರು.
ಹಾಂ, ಇದು ಅದೆಲ್ಲ ಹೇಳಿದ್ಮೇಲೆ ಇನ್ನೇನು ಹೇಳಿದ್ರು ಅವರು?
ಅಷ್ಟೇ ಹೇಳಿದ್ದಣ್ಣ. ಅಣ್ಣ ಬಾ ಬಾ, ನಾನು ಅಂದೆ ಬಾ ನಾನು ಪರ್ಸ್ನಲಿ ಕರೆಸಿ ಸರೆಂಡರ್ ಹಾಕ್ಸ್ತೀನಿ ಮಾಡಿಸ್ತೀನಿ ಬಾ ಅಂದೆ. ಹ್ಞೂ ಅಣ್ಣ ನಾಳೆ ಬಂದು ಸರೆಂಡರ್ ಆಗ್ತೀನಿ ಅಂತ ಹೇಳ್ದ. ಮತ್ತೆ ಒಂದು ಕಾಂಟ್ಯಾಕ್ಟ್ ನನಗೆ ಇವತ್ತು ಹೋಗಿ ಸರೆಂಡರ್ ಆಗಿದ್ದಾರೆ.
ಇವತ್ತು.
ಆಮೇಲೆ ಸಾಯಂಕಾಲ ಅವ್ರ ಅಪ್ಪಾಜಿ ಹಿಂಗಾಗಿದೆ.